ಹಾಯ್ ಫ್ರೆಂಡ್ಸ್, ಇದು ಭಾನುವಾರದ ವ್ಲಾಗು. ಭಾನುವಾರ ಬೆಳಗ್ಗೆನೇ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನಚರಿನ ನಿಮ್ಮ ಹತ್ರ ಶೇರ್ ಮಾಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಫ್ರೆಂಡ್ಸ್ ನೋಡಿ, ಫಸ್ಟಿಗೆ ನಾನು ನಿನ್ನೆ ಸಂಜೆ ಹಾಲು ಕಾಯಿಸಿಟ್ಟಿದ್ದೆ, ನೈಟ್ ಕಾಯಿಸಿಟ್ಟಿದ್ದೆ. ಡೇರಿಯಿಂದ ಹಾಲು ತೊಗೊಂಬಂದಿದ್ದು. ನಾವು ಡೇರಿನಲ್ಲೇ ಹಾಲು ಹಾಕ್ಸ್ಕೊಳೋದು. ಇಲ್ಲಿ ಹಾಲು ತೊಗೊಂಬಂದು ಹಾಲಿನ ಕೆನೆ ಇರುತ್ತಲ್ಲ ಫ್ರೆಂಡ್ಸ್, ಆ ಹಾಲಿನ ಕೆನೆನ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ ನಾನು. ನಮಗೆ ತುಪ್ಪ ಮಾಡೋದಕ್ಕೆಲ್ಲ ಆಗುತ್ತಲ್ವ, ತುಪ್ಪನೂ ಸಹ ಆಗುತ್ತೆ. ಹಾಲಿನ ಕೆನೆ ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ನಾವು ಅಂಗಡಿನಲ್ಲಿ ತೊಗೊಂಬಂದು ಹಾಲು ಕಾಯಿಸೋದ್ರಿಂದ ಅಷ್ಟೊಂದು ಏನು ಈ ಥರ ಹಾಲಿನ ಕೆನೆ ಬರೋದಿಲ್ಲ. ಮತ್ತು ನನಗೆ ಅಂಗಡಿ ಹಾಲು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅಷ್ಟೊಂದು ರೇಟು ಜಾಸ್ತಿ ಆಗಿರ್ತೈತೆ ಫ್ರೆಂಡ್ಸ್. ಇವಾಗ ನೋಡಿ, ಡೇರಿನಲ್ಲಿ ಬರೀ 20 ರೂಪಾಯಿ ಅರ್ಧ ಲೀಟ್ರು. ಅದೇ ಅಂಗಡಿನಲ್ಲಿ ಪ್ಯಾಕೆಟ್ ತೊಗೊಂಬರ್ತೀರಲ್ವ ಅರ್ಧ ಲೀಟ್ರು, ಅದು 36 ರೂಪಾಯಿ ಹೇಳ್ತಾರೆ. ಅದಕ್ಕೆ ನಾನು ಡೇರಿನಲ್ಲೇ ಹಾಕ್ಸ್ಕೊಂಬಂದ್ಬಿಟ್ರೆ ಒಳ್ಳೇದಾಗುತ್ತಲ್ವ. ಒಂದು ದಿವಸ ಬಿಟ್ಟು ಒಂದು ದಿವಸ ನಾನು ಡೇರಿನಲ್ಲೇ ಹಾಕ್ಸ್ಕೊಂಬರ್ತೀನಿ. ಹಾಗೆ ಇವಾಗಲೂ ಸಹ ಡೇರಿನಲ್ಲೇ ಹಾಕ್ಸ್ಕೊಂಬಂದೆ. ನೋಡಿ, ಇವಾಗ ಅದರಲ್ಲಿ ಹಾಲು ಆಗುತ್ತೆ, ಮೊಸರಾಗುತ್ತೆ, ಮತ್ತು ಬೆಣ್ಣೆಯನ್ನು ಮಾಡಿ ತುಪ್ಪನೂ ಸಹ ನಾನು ಮನೆಯಲ್ಲೇ ಮಾಡ್ಕೊತೀನಿ. ಇವಾಗ ನಾನು ಹಾಗೆ ಬೆಳಗ್ಗೆ ನಾನು ಟೀ ಮಾಡೋದಕ್ಕೆ ಅಂತ ಅದರಲ್ಲಿ ಹಾಲಿನ ಕೆನೆ ಐತಲ್ಲ, ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಹಾಲು ಕಾಯ್ಸೋಕ್ಕೆ ಅಂತ ಇಡಬೇಕು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಇವತ್ತು ಸಂಘ ಬೇರೆ ಇದೆಯಲ್ಲ, ಸಂಘಕ್ಕೆ ದುಡ್ಡು ಕಟ್ಟು ಅಂತ ಹೇಳಿದರು. 8ನೇ ತಾರೀಕು ನಾನು ದುಡ್ಡು ಸಂಘಕ್ಕೆ ದುಡ್ಡು ಕಟ್ಟೋದು ಆಯಿತು ಅಂತಂದ್ಬಿಟ್ಟು ನಮ್ಮ ಯಜಮಾನ್ರು ಸಹ ಅದನ್ನೇ ಹೇಳ್ತಾಯಿದ್ರು, ಕಟ್ಟೋಣ ಅಂತ ಅಂದ್ಬಿಟ್ಟು. ಇನ್ನು ಬಿಸಿಲು ನೋಡಿ, ಇವಾಗ ಬಿಸಿಲು ಕಾಲ ಜಾಸ್ತಿ ಅಲ್ವಾ, ಸ್ವಲ್ಪ ಲೈಟಾಗಿ ಮಳೆಗಾಲನೂ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ನಾನು ಈ ಥರ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ. ಇತ್ತೀಚೆಗೆ ರಂಗೋಲಿಗಳೆಲ್ಲ ತುಂಬ ಮರಿತಾ ಇದ್ದೀನಿ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ. ಅದು ಅಂದ್ಕೊತೀನಿ ಸ್ವಲ್ಪ ಚೆನ್ನಾಗಿ ಹಾಕಬೇಕು ಅಂತ, ನೋಡಿದಾಗೆಲ್ಲ ಅದು ಈ ಥರ ಹಾಕ್ಬೋದಲ್ವ ರಂಗೋಲಿ ಅಂತ ಅಂದ್ಕೊತೀನಿ. ಬಾಗಿಲಲ್ಲಿ ಬಂದುಬಿಟ್ಟು ನಾನು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕೋ ಟೈಮ್ಗೆ ಅದು ಮರ್ತೋಗಿರುತ್ತೆ. ಅದಕ್ಕೆ ನಾನು ಈ ಥರ ಯಾವುದೋ ಒಂದು ಸಿಂಪಲಾಗಿ ರಂಗೋಲಿ ಹಾಕ್ಕೊತೀನಿ. ಇನ್ನು ಮನೆ ಹತ್ರ ಡೇರೆ ಹೂವು ನೋಡ್ಬೋದು, ಚೆನ್ನಾಗಿದೆ ಫ್ರೆಂಡ್ಸ್. ಡೇರೆ ಹೂವು ಎಲ್ಲ ಅದು ಇಷ್ಟು ಚೆನ್ನಾಗಿ ಅರಳ್ತಾ ಇದೆ, ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಬಂದು ಖಾರಮಣಿ ಗಿಡ ನೋಡ್ಬೋದು. ಇದರಲ್ಲಿ ಇವಾಗೆಲ್ಲ ಕಾಯಿಗಳು ಬಿಡ್ತಾ ಇದೆ, ಚೆನ್ನಾಗಿರುತ್ತೆ ಖಾರಮಣಿ ಅದು ಸಾಂಬಾರಿಗೆ. ಮನೆ ಹತ್ರ ನಮಗೆ ಸ್ವಲ್ಪ ಜಾಗ ಇರೋದ್ರಿಂದ ಸ್ವಲ್ಪ ಏನಾದರೂ ತರಕಾರಿ ಅದು ಇದು ಬೆಳ್ಕೊಳಕ್ಕೆ ಚೆನ್ನಾಗಿರ್ತೈತೆ. ಸ್ವಲ್ಪ ಜನ ಹೇಳಿದ್ದೀರಾ ನಿಮ್ಮ ಮನೆ ಮುಂದೆ ಜಾಗ ಚೆನ್ನಾಗಿದೆ ಅಂತ, ಜಾಗ ಚೆನ್ನಾಗಿದೆ ಮತ್ತು ಏನಾದರೂ ತರಕಾರಿ ಬೆಳ್ಕೊಳಕ್ಕೂ ಚೆನ್ನಾಗಿರುತ್ತೆ ಅಂತಲೂ ಸಹ ಹೇಳಿದ್ದೀರಾ. ಹೌದು, ಜಾಗ ಚೆನ್ನಾಗಿದೆ, ಆದರೆ ಸ್ವಲ್ಪ ನೀರಿಗೆ ತೊಂದರೆ ಆಗುತ್ತೆ. ಆದರೂ ಪರವಾಗಿಲ್ಲ, ಹೇಗೋ ಹೋಗೋ ಯಾವುದೋ ಒಂದೊಂದು ಸಣ್ಣ ಪುಟ್ಟ ಅದು ಬೆಳ್ಕೊತೀರಿ. ಇಲ್ಲಿ ನೋಡಿ ಬಟ್ಟೆಗಳು ನಿನ್ನೆ ಒಗ್ದಾಕಿದ್ದೆ, ಅದೆಲ್ಲ ಮಡಚಬೇಕು. ಇನ್ನು ನಮ್ಮ ಯಜಮಾನ್ರು ಇಲ್ಲಿ ಕಾಯಿ ತೆಂಗಿನಕಾಯಿ ಸುಲಿದಿಟ್ಟಿದ್ರು, 2 ಕಾಯಿ. ಅದರಲ್ಲಿ ಒಂದು ಕಾಯಿ ಚೆನ್ನಾಗಿದೆ, ಇನ್ನೊಂದು ಕಾಯಿ ಹೋಗ್ಬಿಟ್ಟೈತೆ. ಈ ಕಾಯಿ ಬಂದು ನಮ್ಮ ಯಜಮಾನ್ರು ಸಿಪ್ಪೆ ತೆಗಿಬೇಕಾದ್ರೆ ಮಚ್ಚಲ್ಲೇನೋ ಹೇಟ್ ಮಾಡಿಬಿಟ್ಟಿದ್ದಾರೆ, ಅದು ಹಾಗೆ ಇಟ್ಬಿಟ್ಟಿದ್ದಾರೆ. ಅದು ನಾನು ನೋಡ್ಕೊಂಡಿಲ್ಲ, ಅವರು ಸಹ ಹೇಳಿಲ್ಲ ಈ ಥರ ಮಚ್ಚಲ್ಲಿ ಹೇಟ್ ಮಾಡಿದ್ದೀನಿ ಅಂತ. ಅದು ಮಚ್ಚಲ್ಲಿ ಹೇಟ್ ಮಾಡಿದ್ರಲ್ಲ, ಅದೇನು ಮಾಡಿದೆ, ಪಾಳ್ಕ ಬಿಟ್ಕೊಂಡು ಒಳಗೇನೆ ಕೊಳ್ತೋಗ್ಬಿಟ್ಟಿತ್ತು. ನೋಡಿ ಯಾವ ಥರ ಆಗಿದೆ, ಒಂದು ತೆಂಗಿನಕಾಯಿ ವೇಸ್ಟ್ ಆಯಿತು. ಅದು ಇನ್ನೇನಕ್ಕೂ ಆಗಲ್ಲ ಫ್ರೆಂಡ್ಸ್, ಅಷ್ಟು ಎಲ್ಲ ಒಳಗಡೆ ಬೂದಿಟ್ಕೊಂಡ್ಬಿಟ್ಟಿತ್ತು. ಸರಿ ಅಂತಂದ್ಬಿಟ್ಟು ಆ ಕಾಯಿನ ಎತ್ತಿ ಬಿಸಾಕ್ಬಿಟ್ಟೆ. ಮತ್ತು ನಾನಿಲ್ಲಿ ಬಟ್ಟೆ ಮಡ್ಚೋಣ ಅಂತ ಬಟ್ಟೆ ಮಡ್ಚ್ತಾಯಿದ್ದೆ. ಅಷ್ಟರಲ್ಲಿ ಒಂದು ಫೋನ್ ಬಂತು ನನಗೆ. ನನಗೆ ಅದೇ ಹೇಳಿದ್ನಲ್ಲ, ಸಂಘ ಕಟ್ಟಬೇಕು, ಬಂದಿದ್ದಾರೆ ಬನ್ನಿರಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇವಾಗ ನಾನು ಸಂಘಕ್ಕೆ ದುಡ್ಡು ತೊಗೊಂಡು ಹೋಗ್ತಾಯಿದ್ದೀನಿ. ತಿಂಗಳಾದರೆ ಇಷ್ಟೇ ಫ್ರೆಂಡ್ಸ್, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿನಲ್ಲಿ ಈ ತಿಂಗಳೆಲ್ಲ ಸಂಪಾದನೆ ಮಾಡಿರೋದು, ತಿಂಗಳು ಸ್ಟಾರ್ಟಿಂಗಲ್ಲಿ ಬರೋ ದುಡ್ಡು ತಿಂಗಳು ಎಂಡಲ್ಲಿ ಇರೋದಿಲ್ಲ, ಎಲ್ಲ ಖಾಲಿ ಹೋಗ್ಬಿಟ್ಟಿರುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ. ನನಗೆ ಇಲ್ಲಿ ಸ್ವಂತ ಮನೆ ಅನ್ನೋದೊಂದು ಬಿಟ್ಟರೆ ಬೇರೆ ಎಲ್ಲದಕ್ಕೂ ಖರ್ಚು ಆಗ್ತಾನೇ ಇರುತ್ತೆ. ಅದರಲ್ಲೂ ಈ ಸಣ್ಣ ಪುಟ್ಟ ಖರ್ಚುಗಳೇ ಜಾಸ್ತಿ. ಇವಾಗ ಸರಿ ಸಂಘಕ್ಕೆ ದುಡ್ಡು ಕಟ್ಟೋಣ ಅಂತಂದ್ಬಿಟ್ಟು ಇವಾಗ ತೊಗೊಂಡು ಹೋಗ್ತಾಯಿದ್ದೀನಿ. ಒಂದು ತಿಂಗಳಿಗೆ ನಾನು ಎಷ್ಟು ಕಟ್ತೀನಿ ಅಂತಂದರೆ 2550 ರೂಪಾಯಿ ಕಟ್ತೀನಿ. ಇನ್ನು ಕೇಬಲ್ಗೆ ಇವತ್ತು ಕೇಬಲ್ ಸಹ ಹಾಕ್ಸ್ಕೊಬೇಕು, ಅದಕ್ಕೂ ಸಹ ಕರೆನ್ಸಿ ಖಾಲಿ ಆಗೈತೆ, ಅದು ಸಹ ಹಾಕ್ಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ದುಡ್ಡು ತೆಗ್ದಿಟ್ಕೊಂಡಿದ್ದೀನಿ. ಸ್ವಲ್ಪ ದುಡ್ಡು ಸಾಲ್ಟೇಜ್ ಬಂದಿತ್ತು, ಅಡುಗೆ ಮನೇಲಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ 50 ರೂಪಾಯಿ. ನಾನು ಅಡುಗೆ ಮನೆಯಲ್ಲಿ ಸ್ವಲ್ಪ ಇಟ್ಕೊತೀನಿ ಚಿಲ್ಲರೆ ಕಾಸುಗಳು, ಯಾಕಂದರೆ ಯಾವಾಗಲೂ ಅಷ್ಟೇ ನಾವು ಹೋಗಿ ಬೀರಿನಲ್ಲಿ ಪದೇ ಪದೇ ನಾವು ಚಿಲ್ಲರೆ ಕಾಸುಗಳು ಅದರಲ್ಲಿ ಹೋಗಿ ಮುಟ್ಟೋದಕ್ಕಾಗಲ್ವಲ್ಲ, ಅದಕ್ಕೆ ನನಗೆ ಸಂದರ್ಭದಲ್ಲಿ ಬೇಕಾಗುತ್ತೆ ಅಂತಂದ್ಬಿಟ್ಟು ಅಡುಗೆ ಮನೆಯಲ್ಲೂ ಸಹ ಇಟ್ಕೊತೀನಿ. ಸಣ್ಣ ಪುಟ್ಟ ಹಾಲುಗಳಿಗೆ ಅದಕ್ಕೆಲ್ಲ ಬೇಕಾಗುತ್ತಲ್ಲ ಫ್ರೆಂಡ್ಸ್, ಆವಾಗ ಪದೇ ಪದೇ ಹೋಗಿ ತೊಗೊಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಅಡುಗೆ ಮನೇಲಿ ಸ್ವಲ್ಪ ಇಟ್ಕೊತೀನಿ. ಹಾಗೆ ಈಗ ಅವ್ರ ಮನೆ ಹತ್ರ ಬಂದೆ. ಅವ್ರ ಮನೆ ಹತ್ರ ಬಂದು ಅವ್ರಿಗೆ ಸಂಘಕ್ಕೆ ಕೊಡಬೇಕಾಗಿತ್ತು. ಅಲ್ಲಿ ಹಸುನು ಕರು ನೋಡಿ ಎಷ್ಟು ಚೆನ್ನಾಗಿದೆ. ಅವ್ರಿಗೆ ನಾನು ದುಡ್ಡು ಕೊಟ್ಬಿಟ್ಟು ಬರಬೇಕಾದ್ರೆ ಹಾಗೆ ರೋಡಲ್ಲಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಇವರು ಆಟ ನೋಡ್ಕೊಂಡಿದ್ರೆ ನಮಗೆ ನಮ್ಮ ನೆನಪಾಗುತ್ತೆ ಅಲ್ವಾ, ನಮ್ಮ ಆಟದೆಲ್ಲ ನೆನ್ಪು ಮಾಡ್ಕೊಳ್ಬೋದಲ್ವ. ನಾವು ಇನ್ನೂ ಚಿಕ್ಕವರಾಗೇ ಇರಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ಅಷ್ಟು ಒಂಥರ ಏನೋ ಚಿಕ್ಕ ಮಕ್ಕಳಾಗಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ಇಷ್ಟು ಬೇಗ ದೊಡ್ಡೋರಾಗ್ಬಿಟ್ಟಿದ್ದೀರಿ, ಇನ್ನು ಚಿಕ್ಕ ಮಕ್ಕಳಲ್ಲೇ ಆಗಿದ್ದಿದ್ರೆ ಇನ್ನೂ ಅವ್ರ ಜೊತೆ ಆಡ್ಬೋದಾಗಿತ್ತು, ಏನೋ ಒಂದು ಖುಷಿ ಅಂತ ಅನಿಸ್ತೈತೆ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದಾದಮೇಲೆ ಹಾಗೆ ತಿಂಡಿ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಉಪ್ಪಿಟ್ಟು ನನಗಿಷ್ಟ ಆಗುತ್ತೆ, ನಮ್ಮ ಯಜಮಾನ್ರಿಗೆ ಇಷ್ಟ ಆಗೋದಿಲ್ಲ ಉಪ್ಪಿಟ್ಟು. ಅವರು ಏನಾದರೂ ನಾನು ಉಪ್ಪಿಟ್ಟು ಮಾಡಿದ್ರೆ ಅವರಿಗೆ ಯಾವ ಥರನ ಉಪ್ಪಿಟ್ಟು ಮಾಡಿಕೊಟ್ರು ಅವ್ರಿಗೆ ಇಷ್ಟ ಆಗೋಲ್ಲ ಫ್ರೆಂಡ್ಸ್. ಉಪ್ಪಿಟ್ಟನ್ನು ನನಗೆ ಬೇಡಮ್ಮ ತಾಯಿ ಅಂತಾರೆ. ನನಗೆ ಅವಾಗ ತುಂಬ ಕೋಪ ಬರುತ್ತೆ, ಬೇಡಮ್ಮ ತಾಯಿ ಅಂತಾರಲ್ವ, ತುಂಬ ಕೋಪ ಬರ್ತೈತೆ. ಆದರೆ ಆದ್ರೂ ಪಾಪ ನನಗಿಷ್ಟ ಆಗುತ್ತೆ, ಅವ್ರಿಗೆ ಇನ್ನೂ ಅವ್ರಿಗೂ ಇಷ್ಟ ಆಗಬೇಕು ಅಂತ ಅನ್ನೋದೇನೂ ಇಲ್ವಲ್ಲ. ಸರಿ, ನೋಡೋಣ, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿಗಳೆಲ್ಲ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ರವೆನೂ ಸಹ ಹುರ್ಕೊತಾ ಇದ್ದೀನಿ, ಇನ್ನೊಂದು ಕಡೆ ಒಗ್ಗರಣೆಗೂ ಸಹ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ಉಪ್ಪಿಟ್ಟು ಯಾವ ಥರ ಮಾಡೋದೋ ಅದೇ ಥರನೇ ಮಾಡೋದು. ಆದರೆ ನಾನು ಸ್ವಲ್ಪ ಡಿಫ್ರೆಂಟ್ ಅಂತಂದರೆ ರಾಗಿ ಹಸಿಟ್ಟು ಹಾಕಿ ಮಾಡೋಣ ಅಂತ ರವೆ ಜೊತೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಕಡೆ ರವೆ ಒಬ್ಬೊಬ್ಬರಿಗೆ ಹೀಟು ಓವರ್ ಹೀಟ್ ಆಗುತ್ತೆ ಅಂತಾರೆ, ಮತ್ತು ಇನ್ನೊಬ್ಬರು ಉಪ್ಪಿಟ್ಟು ಅಂತಂದರೆ ಸ್ವಲ್ಪ ಮುಖ ಸಿಂಡಿಸ್ತಾರೆ. ಅಂಥವ್ರಿಗೆ ಈ ಥರ ರಾಗಿ ಹಸಿಟ್ಟು ಹಾಕಿ ಮಾಡಿಕೊಟ್ರೆ ಚೆನ್ನಾಗಿರ್ತೈತೆ. ಅದಕ್ಕೆ ನಾನು ಅದೇ ಥರನೇ ಸ್ವಲ್ಪ ತರಕಾರಿಗಳೆಲ್ಲ ಹಾಕಿಬಿಟ್ಟು ರವೆ ಮತ್ತು ರಾಗಿ ಹಸಿಟ್ಟು ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದು ಉಪ್ಪಿಟ್ಟು ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಾಯಿರೋದು. ನನಗೆ ರೆಸಿಪಿಯನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ಅಂದ್ಬಿಟ್ಟು ಮಾಡಿರೋದಷ್ಟೇ. ಸ್ವಲ್ಪ ಡಿಫ್ರೆಂಟ್ ಏನಂತಂದರೆ ರಾಗಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ, ಮಿಕ್ಸ್ ಮಾಡಿ ಅದನ್ನ ಸ್ವಲ್ಪ ಬೇಯೋದಕ್ಕೆ ಬಿಟ್ಟರೆ ತರಕಾರಿ ಉಪ್ಪಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಬೆಂದಿರುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಶುಂಠಿ ತುರಿದು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದರೆ ಸ್ವಲ್ಪ ಹಸಿ ಇದು ಬಟಾಣಿ ಇದ್ರೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಒಣಗಿರೋ ಬಟಾಣಿ ಓವರ್ ನೈಟು ನೆನೆಸಿ ಅದನ್ನ ಸಪ್ರೇಟಾಗಿ ಬೇಯಿಸಿ ಹಾಕಬೇಕು. ಆದರೆ ಅಷ್ಟೊಂದೆಲ್ಲ ಟೈಮ್ ಇರಲಿಲ್ಲ, ಬೇಡ ಅಂತ ಅನ್ನಿಸ್ತು. ಹಸಿ ಬಟಾಣಿ ಇದ್ದರೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಹಾಕಿಲ್ಲ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ನಮಗೆ ತಿಂಗಳಾದರೆ ತುಂಬ ಖರ್ಚುಗಳಿರುತ್ತೆ. ನಾವು ಎಷ್ಟೇ ಉಳಿತಾಯ ಮಾಡಬೇಕು ಅಂತಂದರೂ ನಮ್ಮ ಕೈಯಲ್ಲಿ ನಿಲ್ಲೋದೇ ಇಲ್ಲ. ಅದು ಸಣ್ಣ ಪುಟ್ಟ ಖರ್ಚುಗಳೇ ಜಾಸ್ತಿ ಅಂತ ಅಂದ್ಕೊತೀನಿ ಹೋಗೋದು. ನಾನು ಅಂದ್ಕೊತೀನಿ, ಎಷ್ಟೋ ಸರಿ ಅಂದ್ಕೊತೀನಿ, ಆದಷ್ಟು ಈ ಸಣ್ಣ ಪುಟ್ಟ ಖರ್ಚುಗಳು ಕಂಟ್ರೋಲ್ ಮಾಡಬೇಕು ಅಂತ. ನಾನು ಅಂದ್ಕೊಂಡಷ್ಟು ಖರ್ಚು ಜಾಸ್ತಿನೇ ಆಗ್ತಾಯಿರುತ್ತೆ. ಆದರೆ ಏನು ಮಾಡೋದಕ್ಕಾಗಲ್ಲ ಫ್ರೆಂಡ್ಸ್, ಅದು ಸಂಪಾದನೆ, ಒಬ್ಬರ ಸಂಪಾದನೆ ಸ್ವಲ್ಪ ಜೀವನ ಕಷ್ಟ ಆಗುತ್ತೆ. ಆದರೂ ನಾವು ಅದರಲ್ಲೇ ಜೀವನನ, ಅದರಲ್ಲೇ ನಾವು ಯಾವ ರೀತಿ ಜೀವನ ಮಾಡೋದು ಅಂತ ನಾವು ಕಲಿಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ತಿಂಗಳು ಬಂದಿರೋ ಕಾಸು ಈ ತಿಂಗಳಲ್ಲೇ ಖಾಲಿ ಆಗಿಬಿಟ್ರೆ ಬರೋ ತಿಂಗಳು ಏನೂ ಉಳಿತಾಯ ಆಗೋದಿಲ್ಲ ನಮಗೆ. ಕಾಯ್ಕೊಬೇಕು, ಬರೋ ತಿಂಗಳು ಇನ್ನು ಯಾವ ಎಷ್ಟನೇ ತಾರೀಕಿಗೆ ಪೇಮೆಂಟ್ ಬರುತ್ತೆ, ಏನು ಬರುತ್ತೆ ಅಂತ. ಅಂದರೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೂಲಿ ಕೆಲಸಕ್ಕೆ ಹೋಗೋದ್ರೆ ದಿನದ ಕೂಲಿಯಿಂದ ಅವಾಗವಾಗ ಬಂದುಬಿಡುತ್ತೆ. ಅದೇ ಪ್ರಾಬ್ಲಮ್ ಆಗೋದು ಫ್ರೆಂಡ್ಸ್. ಅದೇ ತಿಂಗ್ಳ ಪೇಮೆಂಟ್ ಆದರೆ ತಿಂಗಳವರೆಗೂ ಕಾಯ್ತೀರಿ. ನನಗೆ ಇವಾಗ ಇತ್ತೀಚೆಗೆ ಅಭ್ಯಾಸ ಹೋಗ್ಬಿಟ್ಟಿದೆ. ಆವಾಗಿನ ಸಂಬಳ ಆವಾಗಿಂದೇ ಬಂದುಬಿಡುತ್ತಲ್ಲ, ಹಂಗಾಗಿ ತಿಂಗಳ ಪೇಮೆಂಟ್ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ, ಉಳಿತಾಯ ಮಾಡೋದು ಎಷ್ಟಾಗುತ್ತೋ ಅಷ್ಟು ಉಳಿತಾಯ ಮಾಡ್ಕೊತೀನಿ, ಇಲ್ಲಾಂದರೆ ಏನು ಮಾಡೋಕ್ಕೂ ಆಗಲ್ಲ ಅಲ್ವಾ? ನಮಗೆ ತುಂಬ ಇಷ್ಟ ಅಂತ ಹೇಳ್ಕೊಳಕ್ಕೆ ಹೋದರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್ ಜೀವನ. ಇರೋದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು. ನಾನು ಅಷ್ಟೇ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟೆ ಜೀವನ ಏನು ಅಂತ. ಆವಾಗ ನಾನು ಸಂಪಾದನೆ ಮಾಡ್ತಾಯಿರುವಾಗ ಇದ್ದಷ್ಟು ನನಗೆ ಆ ದುಡ್ಡಿನ ಮೇಲೆ ಒಂದು ಅಧಿಕಾರ. ಇವಾಗ ಒಬ್ಬರ ಕೈ ಕೆಳಗಡೆ ಅಂದರೆ ಅವರು ನಮ್ಮ ಯಜಮಾನ್ರೇ ಆಗಿದ್ರೂ ಆದ್ರೂ ಒಂದು ಇದರಲ್ಲಿ ಅಷ್ಟು ಇದರಾಗಿ ಖರ್ಚು ಮಾಡೋದಕ್ಕಾಗಲ್ಲ. ಸ್ವಲ್ಪ ಭಯನೂ ಸಹ ಇರುತ್ತೆ. ಮುಂದೆ ಏನಪ್ಪ, ಏನು ಖರ್ಚು ಬರುತ್ತೋ, ಏನು ಇದರಾಗಿರುತ್ತೋ, ಹೆಂಗೆ ಖರ್ಚು ಮಾಡೋದಕ್ಕೆ ಭಯ ಆಗುತ್ತೆ. ಇವಾಗ ನಾನು ರವೆ ಉಪ್ಪಿಟ್ಟೆಲ್ಲ ಆಯಿತು, ನಮ್ಮ ಯಜಮಾನ್ರಿಗೆ ಸಹ ಹಾಕ್ಕೊಡ್ತಾಯಿದ್ದೀನಿ. ಅವರು ಮಟನ್ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನನಗೆ ಹೊಟ್ಟೆ ಹಶ್ವು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಹಾಕ್ಕೊಂಡು ತಿಂತೀನಿ. ಅವ್ರು ಇನ್ನೂ ಬಂದಿಲ್ಲ. ಅದ್ರ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಇದ್ರ ಜೊತೆ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಇದೆ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕಾಫಿ ಮತ್ತು ಟೀ ಕಾಂಬಿನೇಷನ್ ಚೆನ್ನಾಗಿರುತ್ತಾ? ನನಗೆ ತುಂಬ ಇಷ್ಟ. ಆದರೆ ನಾನು ಹೀಟ್ ಅಂತಂದ್ಬಿಟ್ಟು ಕಾಫಿ ಮಾಡ್ಕೊಂಡಿಲ್ಲ. ಮತ್ತು ಈ ಉಪ್ಪಿಟ್ಟು ಜೊತೆ ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ. ಮೊಸರಿಟ್ಕೊಂಡಿದ್ರು ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನ್ನ ಅನಿಸಿಕೆಗಳನ್ನು ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ ಖರ್ಚು ಅನ್ನೋಂಥದ್ದೊಂದು. ಎಷ್ಟೇ ಸಂಪಾದನೆ ಮಾಡಿದ್ರೂ ಇರೋದಿಲ್ಲ ಫ್ರೆಂಡ್ಸ್, ಕಷ್ಟ ಆಗುತ್ತೆ. ಹಾಗೇ ಇವಾಗ ನಾನು ಟಿಫನೆಲ್ಲ ಮಾಡಿಟ್ಬಿಟ್ಟು ಹಾಗೆ ಸ್ನಾನ ಮಾಡ್ಕೊಂಬಂದೆ. ಹಾಗೆ ಒಬ್ಬರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ನೋಡಿ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರಂದರೆ ನೋಡಿದೆ ಸ್ಯಾರಿ ಯಾವ್ದು ಹಾಕ್ಕೊಳೋದು ಅಂತ. ಇಷ್ಟು ಗ್ರ್ಯಾಂಡಾಗಿ ಸ್ಯಾರಿ ಹಾಕ್ಕೊಳೋದಾ ಬೇಡ ಅಂತ ಅನ್ನಿಸ್ಬಿಡ್ತು. ಆಮೇಲೆ ತುಂಬ ದಿವಸ ಆಗಿತ್ತಲ್ಲ ಫ್ರೆಂಡ್ಸ್ ಈ ಥರ ಎಲ್ಲ ಸ್ಯಾರಿ ಹಾಕ್ಕೊಂಡು ನಾನು, ನೋಡೋಣ ಸ್ವಲ್ಪ ಚೆನ್ನಾಗಿ ರೆಡಿ ಆಗೋಣ ಅಂತ ಅನ್ನಿಸ್ತು ನನಗೆ. ಆಮೇಲೆ ಬೇಡ ಇಲ್ಲಿ ಸ್ವಲ್ಪ ಹತ್ರದಲ್ಲೇ, ದೂರ ಏನೂ ಇಲ್ಲ ಅಂದ್ಬಿಟ್ಟು ಸಿಂಪಲ್ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ನೋಡಿದೆ. ಇದು ಅಲ್ಲದೆ ಈ ಬೇಸಿಗೆ ಕಾಲದಲ್ಲಿ ಈ ಥರ ಸ್ಯಾರಿ ಇಷ್ಟು ಗ್ರ್ಯಾಂಡಾಗಿ ಸ್ಯಾರಿ ಉಟ್ಕೊಂಡು ಸ್ವಲ್ಪ ಚೆನ್ನಾಗಿ ರೆಡಿ ಆದರೆ ವೇಸ್ಟ್ ಆಗುತ್ತೆ, ತುಂಬ ಸೆಕೆ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಬೇಡ, ಸಿಂಪಲ್ ಸ್ಯಾರಿನೇ ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಸಿಂಪಲ್ ಸ್ಯಾರಿ ಉಟ್ಕೊಂಡಿದ್ದೀನಿ. ಸಾಕಲ್ವಾ? ಅರ್ಶಿನ ಕುಂಕುಮಕ್ಕೆ ಕರೆದಿರೋದು. ನಾನು ಇನ್ನು ನಮ್ಮ ಹಳ್ಳಿಗಳ ಕಡೆ ಡ್ರೆಸ್ಸೆಲ್ಲ ಹಾಕ್ಕೊಂಡೋದ್ರೆ ಒಂಥರ ಆಡ್ಕೊತಾರೆ, ಸ್ಯಾರಿನೇ ಉಟ್ಕೊಬೋದಲ್ವ ಅಂತ ಕೇಳ್ತಾರೆ. ಆದರೆ ಡೈಲಿ ಸ್ಯಾರಿ ಉಡೋದಕ್ಕಾಗಲ್ಲ ನನಗೆ.
ನನಗೆ ಏನಾದರೂ ಈ ಥರ ಹೊರಗಡೆ ಎಲ್ಲ ಹಬ್ಬದ ಟೈಮ್ಗಳಲ್ಲಿ ಬೇರೆ ಎಲ್ಲಿಗಾನ ಫಂಕ್ಷನ್ಗೆ ಹೋದರೆ ಅಷ್ಟೇ ನಾನು ಸ್ಯಾರಿ ಉಟ್ಕೊತೀನಿ. ಸರಿ ಅಂತಂದ್ಬಿಟ್ಟು ಈ ಥರ ಒಂದು ಸಿಂಪಲ್ ಸ್ಯಾರಿ ಉಟ್ಕೊಂಡಿದ್ದೀನಿ. ಮತ್ತು ಮಲ್ಲಿಗೆ ಹೂವು ನಮ್ಮ ಗಿಡದ್ದೇ ಇತ್ತು, ಒಂದು ನಾನೇ ಕಟ್ಟಿ ಇಟ್ಕೊಂಡಿದ್ದೆ. ನನಗೆ ಮಲ್ಲಿಗೆ ಹೂವು ನಮ್ಮ ಮನೆ ಹತ್ರ ಪನ್ನೀರ್ ಎಲೆ ಮತ್ತು ಕನಕಾಂಬರ ಎಲ್ಲ ಸಿಗುತ್ತಲ್ಲ ಮಲ್ಲಿಗೆ ಹೂವಿಗೆ, ಚೆನ್ನಾಗಿರುತ್ತೆ. ಅದರ ಸ್ಮೆಲ್ಲು ನನಗೆ ತುಂಬ ಇಷ್ಟ. ಇವಾಗ ನೋಡಿ ಸಿಂಪಲ್ಲಾಗಿ ಈ ಥರ ರೆಡಿಯಾಗಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ನನಗೆ ಒಂದು ಸಾಮಾನ್ಯವಾಗಿ ಒಂದು ಸಿಂಪಲ್ಲಾಗಿ ಇತ್ತು. ಇಷ್ಟೇ ಫ್ರೆಂಡ್ಸ್. ಇನ್ನು ನಾನ್ ವೆಜ್ ಎಲ್ಲ ಏನಿನ್ನೂ ಸಂಜೆ ಆಗುತ್ತೆ. ಸರಿ, ಇವತ್ತು ನಾನ್ ವೆಜ್ ಎಲ್ಲ ಏನು ಶೇರ್ ಮಾಡ್ಕೊಳಕ್ಕಾಗಲ್ಲ, ಯಾಕೆಂತಂದರೆ ನಾನು ತುಂಬ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಅವ್ರ ಮನೆಗೆ ಅರಿಶಿನ ಕುಂಕುಮಕ್ಕೆ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.